ಜನಗಳ ಅವಸ್ಥೆ ಏನು, ಪಾಪ ವಯಸ್ಸಾದಂಥವ್ರು ಹೆಂಗೆಲ್ಲ ವೆಯ್ಟ್ ಮಾಡಬೇಕು. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ದಯವಿಟ್ಟು ಸಾಲಿಗ್ರಾಮನ ಹಾಸ್ಪಿಟಲ್ನ ಒಂಚೂರು ರೆಡಿ ಮಾಡಿ. ಮತ್ತು ಒಂದು ಇಂಜೆಕ್ಷನು ಒಂದು hundred M L N S ಇಲ್ಲ ಸಾಲಿಗ್ರಾಮ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ. ಅಷ್ಟು ಹದಗೆಟ್ಟಿದೆ ವ್ಯವಸ್ಥೆ. ದಯವಿಟ್ಟು ನೋಡಿ. ನಾನು ಕೊನೆಗೆ ನಾನು ನರ್ಸಾಗಿರೋದಕ್ಕೆ ಮನೆಗೆ ತೊಗೊಂಡು ಬಂದು ನಮ್ಮ ಅಮ್ಮಂಗೆ ಇಂಜೆಕ್ಷನ್ನು ಮತ್ತು ಗ್ಲೂಕೋಸ್ ಹಾಕಿ ಮನೇಲಿ ಮಲಗಿಸಿದ್ದೀನಿ. ದಯವಿಟ್ಟು ಇದನ್ನು ಮ್ಯಾಕ್ಸಿಮಮ್ ಶೇರ್ ಮಾಡಿ.
ಮಾನ್ಯ ಶಾಸಕರು ಸಾಲಿಗ್ರಾಮ ಆರೋಗ್ಯ ಕೇಂದ್ರವನ್ನು ಸ್ವಲ್ಪ ಗಮನಿಸಿ ಅಲ್ಲಿಗೆ ಹೆಚ್ಚಿನ ಮಟ್ಟದಲ್ಲಿ ವೈದ್ಯಕೀಯನ್ನು ವೈದ್ಯಾಧಿಕಾರಿಯನ್ನು ನೇಮಿಸಬೇಕಂತ ವಿನಂತಿ. ಹಾಗೂ ಸರಿಯಾದ ರೀತಿ ಮೂಲಭೂತ ಸೌಕರ್ಯಗಳು ಇಲ್ಲ ಎಂದು ನರ್ಸುಗಳನ್ನು ಹೇಳುತ್ತಿದ್ದಾರೆ. ಅವರ ತಂದೆಯವ್ರನ್ನ ಆರೋಗ್ಯ ಸರಿಪಡಿಸಲು ಸಾಲಿಗ್ರಾಮ ಆರೋಗ್ಯ ಕೇಂದ್ರದಲ್ಲಿ ಸರಿಯಾದ ರೀತಿ ಔಷಧಿ ಸಿಗುತ್ತಿಲ್ಲ. ಮಾನ್ಯ ಶಾಸಕರು ಇದರ ಮೇಲೆ ಗಮನಹರಿಸಿ ಈ ಸಮಸ್ಯೆಯನ್ನು ಬಗೆಹರಿಸಿಕೊಡಬೇಕು.